ಸ್ವಾಮಿಗಳಾಗಿದ್ದ ನಾವು ಲಗ್ನ ಆಗಿಂದ ಹೋಗ್ತಿದ್ದೆವು. ಧರ್ಮ, ನ್ಯಾಯ, ನೀತಿ ಅನ್ನೋದು ಮಹಾಲಿಂಗೇಶ್ವರ ಮಠ ನಿಮಗಾಗಿದೆ, ನನಗಾಗಿ ಅಲ್ಲ. ಶಂಕರ ಮಠ ನಂದು, ಮಹಾಲಿಂಗೇಶ್ವರ ಮಠ ನನ್ನಿಂದು. ಇದುವರೆಗೆ ನನಗಾಗಿ ಮಾಡುವಂಥದ್ದಲ್ಲ. ಇದು ಕಾಯ. ಕಾಯಿ ಅಂಗಡಿಯಿಂದ ತಂದಿರ್ತೀರಿ. ಅಂಗಡಿಯಿಂದ ತಂದಾಗ ಇದು ಕಾಯ. ನೀವು ಹೆಣ್ಮಕ್ಳು 9 ತಿಂಗಳಿದ್ದಾಗ ಹೊಟ್ಟೆಯಲ್ಲಿ ಗಂಡ ಐತೋ ಹೆಣ್ಣೈತೋ ತಿಳ್ಕೊಂಡು ದೇವರಿಗೆ 12 ಹರಕೆ, ಜ್ಯೋತಿಷ್ಯ ಎಲ್ಲ ಕೇಳಿರ್ತೀರಿ. ಆ ಜ್ಯೋತಿಷ್ಯ ಹೇಳುವಂಥದ್ದಲ್ಲ, ಅದು ಶಂಕರ ಸ್ವಾಮಿಗಳ ಜ್ಯೋತಿಷ್ಯ ಹೇಳುವಂಥವ್ರಲ್ಲ. ಮೌನಂ ಸಮ್ಮತಿ ಲಕ್ಷಣ. ನಾನು ಜ್ಯೋತಿಷ್ಕಾರಲ್ಲ, ಏನು ಬಾಯಲ್ಲಿ ನುಡಿತೀನಿ ಅದು ಪ್ರತ್ಯಕ್ಷ. ಒಬ್ಬರು 14 ವರ್ಷ ಆತು ಮಕ್ಕಳಿದ್ದಿದ್ದಿಲ್ಲ, ಮಕ್ಕಳಿದ್ದಲ್ಲ, ನನಗೆ ಇಲ್ಲ ನಿನಗೆಲ್ಲ ಯಾಕು ಅಂತೀನಿ ಅಂದಿದ್ದೆ. ಅಂದ್ಕೊಳ್ಳಿ ಅವ್ರೇನಂದ್ರು, ಅಪ್ಪಾರ ಅದಾದ ನೀವು ಏನು ಕೊಡು ಅಂತೀರಿ, ನಾನು ಕೊಡೋದು ಬೇಡ, ತಗೊಳ್ಳೋದು ಬೇಡ, ಆದ್ರೆ ಬಾ, ಆಗದೆ ಬರಬೇಡ ಅಂತ ಹೇಳಿ ಡಬಲ್ ಹಾಡ್ಕೊಂಬಂದ್ರು. 10,000 ರೂಪಾಯಿ ಇಟ್ರು. ಆ ದುಡ್ಡು ಮುಟ್ಟಲಿಲ್ಲ. ಈಗ ಅದು ದುಡ್ಡು ಐತಿ ಕಿಶಾಗ, ದುಡ್ಡು ನಿಮ್ಗೆ ತೋರಿಸ್ಕೊಂಡು ಮಾತು ಕಿಶಾಗ ಇಟ್ಕೋತಾರೆ ಅಂತ ನಾನು ಸ್ವಾಮಿ ಅಂತ ಅಂದ್ಮೇಲೆ ಧರ್ಮ ಉಳಿಸ್ಕೊಂಬಂದರೆ ಈ ಕಾಯಿ ನಿಮ್ದು, ತೊಟ್ಲಗಾಯಿ ಹೊಡಿತು ನಿಮ್ದು, ಗಟ್ಟಿಗಾಯಿ ಹೊಡಿತು ನಿಮ್ದು.
ತೊಟ್ಲಗಾಯಿ ಹೊಡ್ದೈತ್ರಿ.
ಚಲೋ ಆಗಿ ಹಾಕೊಂಡು.